ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾದಾಗ ಶಾಸಕ ಮಂತರ್ಗೌಡ ಬೆನ್ನೆಲುಬಾಗಿ ನಿಲ್ಲೋದು ಸಹಜ. ಅವರ ಇಂತಹ ಗುಣವೇ ಜನನಾಯಕನಾಗಿ ಮಾಡಿರೋದು. ಸೋಮವಾರಪೇಟೆ ತಾಲೂಕಿನ ಪೆಂಬಳೂರು ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತ ಪ್ರಕಾಶ್ ಎಂಬವರ ತಂದೆ ಮಲ್ಲಪ್ಪ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು, ಬೆಂಗಳೂರಿನ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವಿಷಯ ತಿಳಿದ ಮಂತರ್ಗೌಡ ಆಸ್ಪತ್ರೆಗೆ ಭೇಟಿ ನೀಡಿ ಮಲ್ಲಪ್ಪ ಅವರ ಯೋಗಕ್ಷೇಮ ವಿಚಾರಿಸಿದ್ರು. ಚಿಕಿತ್ಸೆಗೆ ಸ್ಪಂದಿಸುವಂತೆ ಹೇಳಿ ಧೈರ್ಯ ತುಂಬಿದ ಅವರು ಚಿಕಿತ್ಸೆಯ ಖರ್ಚು ವೆಚ್ಚಗಳಲ್ಲಿ ರಿಯಾಯಿತಿ ಕೊಡಿಸಿದ್ರು. ಶಾಸಕ ಮಂತರ್ಗೌಡರ ಕಾಳಜಿಗೆ ಮಲ್ಲಪ್ಪ ಕುಟುಂಬ ಧನ್ಯವಾದ ಸಲ್ಲಿಸಿದೆ.
ಏನ್ ಟ್ರೀಟ್ಮೆಂಟ್ ಇಲ್ಲ, ಅದು ಕಟ್ ಮಾಡಿ ವಾಪಸ್ ಹಾಕೋದು ಅಷ್ಟೇ ಇದೆಯಲ್ಲ. ಆ ಗ್ರಾಫ್ಟ್ ಮಾತ್ರ. ಗ್ರಾಫ್ಟ್ ಅದಾದ್ಮೇಲೆ ಅದು ಡ್ರೈನೇಜ್ ಅಲ್ಲಿ ಒಂದು ಸ್ವಲ್ಪ ಇದು ಡ್ರೈನೇಜ್ ಎಷ್ಟು?
40 ml ನಿನ್ನೆ ಡಿಸ್ಕಾರ್ಡ್.
ಎಷ್ಟು ದಿವಸ ಹೇಳೋರೆ?
ಈಗ ಸ್ಟೆಂಟ್ ಹಾಕಿ ಬಿಟ್ಟಿದಾರಲ್ಲ ಸರ್, ಸ್ಟೆಂಟ್ ಆಗಿದೆ ಅಂತ ಗ್ರಾಫ್ಟಿಂಗ್.
BP ಇಲ್ಲಲ್ಲ ಈಗ? BP okay, ಇದು ಓಕೆ. ಸಿಗರೇಟ್ ಸೇತಿದ್ರ ಮುಂಚೆ? ಹಾ, ಬೀಡಿ ಸಿಗರೇಟ್ ಸೇತಿದ್ರಾ?